Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಗ್ರಾಮೀಣ ಭಾಗದ ವಿವಿಧ ಗ್ರಾಮಗಳಿಗೆ ಸಕಾಲಕ್ಕೆ ಸಮರ್ಪಕವಾಗಿ ಬಸ್ಗಳನ್ನು ಓಡಿಸಬೇಕೆಂದು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ರಾಯಚೂರು ವಿಭಾಗೀಯ ನಿಯಂತ್ರಣಾಧಿಕಾರಿ ಇವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಘಟಕ ರಾಯಚೂರು ವತಿಯಿಂದ ಮನವಿ ಮಾಡಿಕೊಳ್ಳಲಾಯಿತು. ತಾಲೂಕಿನ ಅಪ್ಪನದೊಡ್ಡಿ, ರಾಲದೊಡ್ಡಿ, ವಡ್ಡೇಪಲ್ಲಿ ಮತ್ತು ಮಾಡಮಾನದೊಡ್ಡಿ ಗ್ರಾಮಗಳಿಗೆ ಸಾರಿಗೆ ಬಸ್ ಸರಿಯಾದ ಸಮಯಕ್ಕೆ ಬಾರದೇ ಇರುವ ಕಾರಣ ರಾಯಚೂರು ಆರ್ಟಿಒ ಸರ್ಕಲ್ನಿಂದ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಸಾರಿಗೆ ಕಚೇರಿಯ ಮುಂಭಾಗದವರೆಗೆ ರ್ಯಾಲಿ ಮುಖಾಂತರ ಬಂದು ಧರಣಿ ನಡೆಸಿ ಮನವಿ ಸಲ್ಲಿಸಲಾಯಿತು. ರಾಯಚೂರು ತಾಲೂಕಿನ ಅಪ್ಪನದೊಡ್ಡಿ, ರಾಳದೊಡ್ಡಿ, ವಡ್ಡೇಪಲ್ಲಿ ಮತ್ತು ಮಾಡಮಾನದೊಡ್ಡಿ ಗ್ರಾಮಗಳಿಗೆ ಸಾರಿಗೆ ಬಸ್ ಸರಿಯಾದ ಸಮಯಕ್ಕೆ ಬಾರದೇ ಇರುವ ಕಾರಣ ಕಳೆದ ಜೂನ್ ಐದರಂದು ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗಿರುತ್ತದೆ. ಇಪ್ಪತ್ತು ವರ್ಷಗಳಿಂದ ಮಾಡಮಾನದೊಡ್ಡಿ ಗ್ರಾಮಕ್ಕೆ ಬಸ್ಸಿನ ವ್ಯವಸ್ಥೆ ಇರುವುದಿಲ್ಲ ಹಾಗೂ ಶಾಲೆಯ ಮಕ್ಕಳನ್ನು ಬಿಡುವುದಕ್ಕೆ ಸಗಮಕುಂಟ ಗ್ರಾಮದವರೆಗೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಡಬೇಕು ಮತ್ತು ವಡ್ಡೇಪಲ್ಲಿ ಗ್ರಾಮಕ್ಕೆ ಶಾಲೆ ಬಿಡುವ ಸಾಯಂಕಾಲ ಸಮಯದಲ್ಲಿ ಯಾಪಲ್ದಿನ್ನಿಯಿಂದ ವಡ್ಡೇಪಲ್ಲಿಯವರೆಗೆ ಒಂದು ಸಲ ಬಸ್ ಅನ್ನು ಕಲ್ಪಿಸಿಕೊಡಬೇಕು. ಈ ಮೊದಲು ಡಿಟಿಪಿ ಅವರಿಗೆ ಭೇಟಿ ನೀಡಿ ಮೌಖಿಕವಾಗಿ ಮಾತನಾಡಿದ್ದು ಇರುತ್ತದೆ. ಅಲ್ಲಿಂದ ಇಲ್ಲಿಯವರೆಗೂ ಎರಡರಿಂದ ಮೂರು ಸಲ ಮನವಿ ಪತ್ರಗಳನ್ನು ಸಲ್ಲಿಸಿದರೂ ಸಹ ನಮಗೆ ಯಾವುದೇ ತರಹದ ನ್ಯಾಯ ಸಿಕ್ಕಿರುವುದಿಲ್ಲ. ಇದುವರೆಗೂ ಈ ಮೇಲಿನ ಹಳ್ಳಿಗಳಿಗೆ ಬಸ್ಸಿನ ವ್ಯವಸ್ಥೆ ಸರಿಯಾಗಿ ಇರುವುದಿಲ್ಲ. ಕಾರಣ ದಯಾಳುಗಳಾದ ತಾವುಗಳು ನಮ್ಮ ಹಳ್ಳಿಗಳಿಗೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಡಬೇಕೆಂದು ಹಾಗೂ ನ್ಯಾಯ ಒದಗಿಸಿಕೊಡಬೇಕು ಎಂದು ಆಗ್ರಹಿಸಿ ರ್ಯಾಲಿ ಮೂಲಕ ತೆರಳಿ ಮನವಿಯನ್ನು ಅರ್ಪಿಸಲಾಯಿತು.
ವಿದ್ಯಾರ್ಥಿಗಳು ನಿರ್ಲಕ್ಷಿಸಿದ ಸರ್ಕಾರಕ್ಕೆ, ವಿದ್ಯಾರ್ಥಿಗಳನ್ನು ನಿರ್ಲಕ್ಷಿಸಿದ K S R T C ಅಧಿಕಾರಿಗಳಿಗೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು ನ್ಯಾಯ, ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳನ್ನು ನಿರ್ಲಕ್ಷಿಸಿದ ಸರ್ಕಾರಕ್ಕೆ ಹೆಣ್ಣೊಂದು ಕಲಿತರೆ ಇದು ಸುಳ್ಳು ಸುಳ್ಳು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಇದು ಸುಳ್ಳು ಸುಳ್ಳು ಹೇಳ್ರಿ. ಹೆಣ್ಣು ಹೆಣ್ಣೊಂದು ಕಲಿತರೆ ಶಾಲೆಯನ್ನು ತೆರೆದಂತೆ, ಇದು ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಸುಳ್ಳು ಹೇಳಿದ ಸರ್ಕಾರಕ್ಕೆ, ವಿದ್ಯಾರ್ಥಿಗಳನ್ನು ನಿರ್ಲಕ್ಷ್ಯ ಸರ್ಕಾರಕ್ಕೆ ಬೇಕೇ ಬೇಕು.
Shilpa, B Com final year, first year college, women's college. ನಮ್ಮೂರಿಗೆ ಬಸ್ ಇಲ್ಲ. ಮಾಡಮಂದೊಡ್ಡಿ ನಮ್ಮೂರ ಹೆಸರು ಮಾಡಮಂದೊಡ್ಡಿ. ಬಸ್ ಇಲ್ಲ. ಬಸ್ಸಿಂದ ತುಂಬ ತೊಂದರೆ ಆಗ್ತಾ ಇದೆ. ಬಸ್ ಇಲ್ಲ ಅಂತೇಳಿ ಹೆಣ್ಮಕ್ಳು ಜಾಸ್ತಿ ಕಾಲೇಜಿಗೆ ಕಳ್ಸಂಗಿಲ್ಲ. ಒಬ್ಬೊಬ್ಬರೇ ಆಗ್ತೀವಿ. ನಡುವ ದಾರಿಯಲ್ಲಿ ಹೋಗಕ್ಕೂ ತುಂಬ ತೊಂದರೆ ಆಗ್ತದ. ಹೋಗಿ ಹೋಗಿ ಬರಕ ತುಂಬ ಭಯ ಆಗ್ತದ. ಬಸ್ ಇದ್ರೆ ಹೋಗಿ ಬರಕ್ಕೂ ನಮ್ಗೇನು ಭಯ ಆಗಲ್ಲ.
ಹ್ಮ್
ಮುಂಜಾನೆ ಹತ್ತೀವಿ, ಮತ್ತೆ ಸಾಯಂಕಾಲ ಬಸ್ ಇದ್ರೆ ಅಲ್ಲಿ ಕಾಲೇಜಲ್ಲಿನೂ ಎಷ್ಟು ಗಂಟೆಗನ ಬಿಡಲಿ, ನಮ್ಮ ಊರಿಗೆ ಬಸ್ ಐತೆ ಅಂತ ನಮ್ಗೇನು ಆಗಲ್ಲ. ಬಸ್ಸಿಗೆ ಬಂದು ಬಿಡ್ತೀವಿ. ಸೊ ಬಸ್ ಬೇಕು ನಮ್ಮೂರಿಗೆ. ಬಸ್ಸಿಂದ ತುಂಬ ಜನ ಹೆಣ್ಮಕ್ಳನ್ನು ಕಾಲೇಜಿಗೆ ಕಳ್ಸಂಗಿಲ್ಲ ಬಸ್ ಇಲ್ಲ ಅಂತೇಳಿ ಅವ್ರನ್ನ ಬಿಡ್ಸಕತ್ತಾರ. ಇನ್ನ ಜ ಇನ್ನ ಹೆಣ್ಮಕ್ಳನ್ನ ಓದಿಸ್ಬೇಕಂತೇಳಿ ಓದ್ಸಕತ್ತಾರ. ಬಸ್ ಬೇಕು ನಮ್ಮೂರಿಗೆ. ನಮ್ಮೂರಿಂದ ಸಗಮಕುಂಟಗೆ ಹೋಗ್ಬೇಕಂದ್ರೆ ಮೂರು ಕಿಲೋಮೀಟ್ರ್ ಐತೆ. ಡೈಲಿ ಮೂರು ಕಿಲೋಮೀಟ್ರ್ ನಡೆದು ಸಗಮಕುಂಟ ಸಗಮಕುಂಟಗೆ ಹೋಗಿ ಅಲ್ಲಿಂದ ಹತ್ತು ಕಾಲೇಜಿಗೆ ಹೋಗ್ತೀವಿ. ಮಳೆ ಬರ್ತಿರ್ತದ ಅವಾಗ ಅವಾಗ. ಮಳೆ ಬಂದಾಗ ಮತ್ತೆ ಮನ್ಯಾಗ ಕರೆಕ್ಟ್ ಟೈಮಿಗೆ ಗಾಡಿಗಳು ಇರಂಗಿಲ್ಲ.
ಹ್ಮ್
ಅಪ್ಪ ಅಮ್ಮ ಊರಿಗೆ ಹೋಗಿರ್ತಾರ, ಹೊಲದಲ್ಲಿ ಇರ್ತಾರ.
ಹ್ಮ್
ಅಲ್ಲಿಂದ ನಡ್ಕೊಂಡ್ ಬರಕ ಒಬ್ರೇ ಹೆಣ್ಮಕ್ಳು ಇರ್ತೀವಿ. ಬರಕ್ ತುಂಬಾ ತ್ರಾಸ ಆಗ್ತದ. ಸೊ ಬಸ್ ಬಸ್ ಅನುಕೂಲ ಆದ್ರೆ ನಮ್ಗೆ ಓದಕ್ನು ತುಂಬಾ ಈಸಿ ಆಗ್ತದ. ಬಸ್ಸಿಂದನೇ ನಮ್ಗೆಲ್ಲ ಪ್ರಾಬ್ಲಮ್ ಓದಕ. ಸೊ ಬಸ್ ಬೇಕು ನಮಗೆ.
ಹತ್ತನೇ ತರಗತಿ. ನಮ್ಮೂರು ವಡ್ಡೇಪಲ್ಲಿ. ಬಸ್ ಬರವಲ್ದು. ಸ್ಕೂಲ್ಗೆ ಹೋಗಿ ತ್ರಾಸಾಗುತ್ತಿದೆ. ಬಸ್ ಇರ್ಬೇಕಂತ ತ್ರಾಸಾಗಿದೆ ನಮ್ಗೆ. ಬಸ್ ಇಲ್ಲ, ನಡ್ಕೊಂಡು ಹೋಗ್ತಿದ್ವಿ. ಬಸ್ ಬೇಕು, ಬಸ್ ಬೇಕಂತ ತ್ರಾಸಾಗ್ತಿದೆ. ಬಸ್ ಇರಬೇಕು. ವಡ್ಡೇಪಲ್ಲಿಂದ ಯಾಪಲ್ದಿನ್ನಿ ಆರು ಕಿಲೋಮೀಟರ್.
ನಡ್ಕೊಂತ ಹೋಗ್ತೀರಾ?
ಹಾಂ, ನಡ್ಕಂಡೆ. ಬಸ್ ಇಲ್ಲ, ಮಳೆ ಬರುತ್ತೆ, ತ್ರಾಸಾಗುತ್ತಿದೆ.
ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ನರಸಿಂಹನಾಯಕ್, ತಂದೆ ಈರಣ್ಣ, ಮಲ್ಲನಗೌಡ, ಧರ್ಮಾರೆಡ್ಡಿ, ತಾಯಪ್ಪ ನಾಯಕ, ಈರೇಶ್ ನಾಯಕ, ಕೆ ರಾಘವೇಂದ್ರ, ಸಂಗಮೇಶ್ ನಾಯಕ ಸೇರಿದಂತೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.